ಮೈಸೂರಿನ ಕಾಳಿದಾಸ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ಕಾಂಗರೂ ಕೇರ್ ಫರ್ಟಿಲಿಟಿ ಆಸ್ಪತ್ರೆಯನ್ನ ಶ್ರೀ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿ ಅವರು ಟೇಪ್ ಕತ್ತರಿಸಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ್ರು. ನಂತರ ಆಸ್ಪತ್ರೆಯ ಸಂಸ್ಥಾಪಕ ಡಾಕ್ಟರ್ ಶೇಖರ್ ಸುಬ್ಬಯ್ಯ ಮಾತನಾಡಿ, ಕಳೆದ ಎಂಟು ವರ್ಷಗಳಿಂದ ಕಾಂಗರೂ ಕೇರ್ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯನ್ನ ನಡೆಸಿಕೊಂಡು ಬರ್ತಾ ಇದ್ದು, ಈಗ ನೂತನವಾಗಿ ಫರ್ಟಿಲಿಟಿ ಸೆಂಟರ್ ಅನ್ನ ಅನಾವರಣ ಮಾಡಿದ್ದು, ನಾವು ಲಾಭದ ಉದ್ದೇಶದಿಂದ ಈ ಸಂಸ್ಥೆಯನ್ನ ನಡೆಸ್ತಾ ಇಲ್ಲ. ಬೇರೆ ಆಸ್ಪತ್ರೆಗಳಿಗಿಂತ ಶೇಕಡಾ ಮೂವತ್ತರಷ್ಟು ಕಡಿಮೆ ದರದಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದ್ದು, ಮಕ್ಕಳಿಗಿಂತ ಮಕ್ಕಳಿಲ್ಲದ ದಂಪತಿಗಳಿಗೆ ಕನಸನ್ನ ನನಸು ಮಾಡುವ ಉದ್ದೇಶದಿಂದ ಈ ಸಂಸ್ಥೆಯನ್ನ ತೆರೆದಿದ್ದು, ಹೀಗಾಗಿ ಜನ ಈ ಸಂಸ್ಥೆಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಮಂತ್ ಫಸ್ಟ್ ಇಂದ ಏನಕ್ಕೆ ಅಂದರೆ ನಮ್ಮ ವುಮೆನ್ ಅಂಡ್ ಚಿಲ್ಡ್ರನ್ ಹಾಸ್ಪಿಟಲ್ ಇರೋದ್ರಿಂದ we want added service for all the high risk pregnancies for elderly married you know ladies. ಮತ್ತು ಯಾರಿಗೆ ಕಪಲ್ಸ್ಗೆ ಮಕ್ಕಳಾಗ್ತಾ ಇಲ್ಲ ಅದಕ್ಕೆ ಇದೊಂದು ಫೆಸಿಲಿಟಿ ಇದೆ. ಬ್ಯಾಂಕ್ ಮೈಸೂರಲ್ಲಿ ಇದೆ, ಇಲ್ಲ ಅಂತಲ್ಲ, but we have a very advanced center. Since it's a doctor driven hospital, it is not a corporate hospital. We are not looking at the profit profit we are looking at the entrepreneurship.
Camera fever.
ಅಂದರೆ ನೀವು ಬೇರೆ ಕಡೆ ನೂರು ರೂಪಾಯಿ ಆದರೆ ನಮ್ಗೆ ಕೊಡೋ ಸರ್ವಿಸಸಲ್ಲಿ ಎಪ್ಪತ್ತು ರೂಪಾಯಿ ಇರುತ್ತೆ. We are very clear. We can see look at the facts, figures. We are thirty percent less. Public ಅಷ್ಟೇ ಯೂಸ್ ಮಾಡ್ಕೊಳ್ಳಿ ಫೆಸಿಲಿಟೀಸ್ ನಮ್ಮ ಹಾಸ್ಪಿಟಲ್ದು. We are economically little bit viable and ನಾವು ಇಲ್ಲಿ ಬಡವರಿಗೆ ಫ್ರೀ ಸರ್ವಿಸು ಕೊಡ್ತೀವಿ ಮಿನಿಮಲ್ ಕಾಸ್ಟಲ್ಲಿ, ಆಯಿತಾ? ಇದು ಡಾಕ್ಟರ್ಸ್ ಡ್ರಿವನ್ ಹಾಸ್ಪಿಟಲ್. ಎಲ್ಲ ಕಡೆ ಫರ್ಟಿಲಿಟಿ ಸೆಂಟರ್ಸ್ ಇರುತ್ತೆ, ಆದರೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿದ್ದೀವಿ. ಸೊ ಹಾಗಾಗಿ ದಯವಿಟ್ಟು ಪಬ್ಲಿಕ್ಕು ಈ ಕಾನ್ಸೆಪ್ಟ್ನ ಅರ್ಥ ಮಾಡಿಕೊಂಡು ನೀವು ಇಲ್ಲಿ ಫೆಸಿಲಿಟೀಸ್ನ ಅವೈಲ್ ಮಾಡಿ. ಬರೀ ಫರ್ಟಿಲಿಟಿ ಒಂದೇ ಇಲ್ಲ, ವುಮೆನ್ ಆ್ಯಂಡ್ ಚಿಲ್ಡ್ರನ್ಸ್ ಹಾಸ್ಪಿಟಲ್ ಇದೆ, ಎನ್ I C U ಇದೆ, ಸಬ್ ಸ್ಪೆಷಾಲಿಟೀಸ್ ಇದೆ, ಎಲ್ಲನೂ ಇದೆ, ಅವೈಲ್ ಮಾಡಿ.
ಗೌರ್ಮೆಂಟ್ ಟೈಅಪ್ ನಿಮ್ದು ಏನಾದ್ರು ಆ ಥರದ ಫೆಸಿಲಿಟಿ
ಇನ್ನ ಮಾಡಿಲ್ಲ, ಮಾಡ್ತಾ ಇದೀವಿ. ಇ ಎಸ್ ಐ ಟ್ರೈ ಮಾಡ್ತಾ ಇದೀನಿ, ರೈಲ್ವೆ ಸ್ಟೇಷನ್ ಏನೋ ತುಂಬಾ ಗ್ಯಾಪ್ ಇದೆ, ನಮಗೆ ವಯಬಲ್ ಇಲ್ಲ.
ಹೆಲ್ಪ್ ಆಗುತ್ತೆ ಅಂತ
ಆ ಗ್ಯಾಪ್ನ ಅವ್ರು ಕಟ್ಟೋಂಗ್ ಮಾಡಿಕೊಂಡು we are trying to get that E S I ಮತ್ತು ರೈಲ್ವೇಸ್ ಹಾಂ ಮಾಡ್ತೀವಿ.
ಕಮಿಂಗ್ ಡೇಸ್ ಅಲ್ಲಿ.
Thank you very much. Care fertility ಅಂತ ಶುರು ಮಾಡ್ತಾ ಇದೀವಿ ನೆಕ್ಸ್ಟ್ ಮಂತ್ ಫಸ್ಟಿಂದ. ಏನಕ್ಕೆ ಅಂದರೆ ನಮ್ಮ ವುಮೆನ್ ಆ್ಯಂಡ್ ಚಿಲ್ಡ್ರನ್ ಹಾಸ್ಪಿಟಲ್ ಇರೋದ್ರಿಂದ we want added service for all the high risk pregnancies for elderly married you know ladies. ಮತ್ತು ಯಾರಿಗೆ ಕಪಲ್ಸ್ಗೆ ಮಕ್ಕಳಾಗ್ತಾ ಇಲ್ಲ.
ಮದುವೆ ಆದ್ಮೇಲೆ ಮದುವೆ ಆಗೋದೇ ಸಂತಾನಕ್ಕೋಸ್ಕರ, ಪ್ರಜಾಯಿ ಗ್ರಾಮ್ಯ ದಿನ ಅಂತ ರಾಮಾಯಣ ಹೇಳುತ್ತೆ. ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಎಲ್ಲರಿಗೂ ಕೂಡ ಮನಸ್ಸಿನಲ್ಲಿ ಆಸೆ ಇದ್ದೇ ಇರುತ್ತೆ. ಮದುವೆ ಆದವರಿಗೆ ಅವರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ.